ಬೆಂಗಳೂರು, ಕನಕಪುರ, ಮಳವಳ್ಳಿ, ಚಾಮರಾಜನಗರವರೆಗಿನ ರೈಲು ಮಾರ್ಗಕ್ಕೆ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಅಂಗೀಕಾರ ನೀಡಿ ಶೀಘ್ರವಾಗಿ ಕಾಮಗಾರಿ ಆರಂಭಿಸಬೇಕು ಅಂತ ಮಾಜಿ ಶಾಸಕ ಡಾ ಕೆ ಅನ್ನದಾನಿ ಒತ್ತಾಯಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಈ ಬಜೆಟ್ನಲ್ಲಿ ರೈಲ್ವೆ ಮಾರ್ಗಕ್ಕೆ ಅಗತ್ಯವಾದ ಹಣಕಾಸು ಮಂಜೂರು ನೀಡಿ ಕೆಲಸ ಆರಂಭಿಸಬೇಕು ಅಂತ ಈಗಾಗಲೇ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಇದರ ಅಗತ್ಯತೆಯ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ನಮ್ಮ ಪಕ್ಷದ ನಾಯಕ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಮನವಿ ಪತ್ರ ನೀಡಿದ್ದು, ಈಗಾಗಲೇ ಅವರು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರ ಜೊತೆ ಚರ್ಚೆ ಮಾಡಿದ್ದಾರೆ. ಸಚಿವ ವಿ ಸೋಮಣ್ಣ ಅವರು ಕೂಡ ಯೋಜನಾ ವರದಿ ಡಿಪಿಆರ್ ಕೈಗೆತ್ತಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಎಂದರು. ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಕನಕಪುರ ಸಂಸದರಾಗಿದ್ದಂಥ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಚಾಮರಾಜನಗರ ರೈಲ್ವೆ ಮಾರ್ಗಕ್ಕೆ ಆಗ್ರಹಿಸಲಾಗಿತ್ತು. ಇದಾಗಿ ಇಪ್ಪತ್ತೆಂಟು ವರ್ಷಗಳ ನಂತರ ರೈಲ್ವೆ ಮಾರ್ಗದ ಬಗ್ಗೆ ಕುಮಾರಸ್ವಾಮಿ ಅವರು ಚರ್ಚೆ ನಡೆಸಿದ್ದು, ಶೀಘ್ರದಲ್ಲೇ ಈ ಯೋಜನೆ ಪ್ರಾರಂಭವಾಗುವ ಆಶಾಭಾವನೆಯನ್ನ ಮೂಡಿಸಿದೆ ಎಂದರು. ಈ ರೈಲು ಮಾರ್ಗದ ನಿರ್ಮಾಣದಿಂದ ರಾಮನಗರ, ಮಂಡ್ಯ, ಚಾಮರಾಜನಗರ ಮೂರೂ ಜಿಲ್ಲೆಗಳ ಜನರ ಹಲವು ದಶಕಗಳ ಕನಸು ಈಡೇರಲಿದೆ. ರೈಲು ಮಾರ್ಗ ನಿರ್ಮಾಣದಿಂದ ಈ ಭಾಗದ ಜನರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹೆಚ್ಚು ಅಭಿವೃದ್ಧಿ ಹೊಂದುತ್ತಾರೆ. ಈ ಯೋಜನೆಗೆ ಸಾವಿರದ ಏಳುನೂರ ಇಪ್ಪತ್ಮೂರು ಎಕರೆ ಜಮೀನು ಬೇಕಾಗಿದ್ದು, ನೂರ ನಲವತ್ತೆರಡು ಕಿಲೋಮೀಟರ್ ಅಂತರದ ಈ ಯೋಜನೆಗೆ ಎರಡು ಸಾವಿರದ ಹದಿಮೂರರಲ್ಲಿ ಸಾವಿರದ ಮುನ್ನೂರ ಎಂಬತ್ತೆರಡು ಪಾಯಿಂಟ್ ಏಳು ಎಂಟು ಕೋಟಿ ಹಣ ವೆಚ್ಚವಾಗಲಿದೆ ಎಂದಿದ್ದು, ಈಗ ಇನ್ನೂ ಹೆಚ್ಚಾಗಲಿದೆ ಎಂದರು. ಈ ರೈಲು ಮಾರ್ಗಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಲಾ ಶೇಕಡಾ ಐವತ್ತರಷ್ಟು ಹಣ ವಿನಿಯೋಗಿಸಬೇಕಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಈ ಭಾಗದ ಜನರು ಆರ್ಥಿಕವಾಗಿ ಬಲಗೊಳ್ಳಲು ಈ ಯೋಜನೆಗೆ ಅಗತ್ಯವಾದ ಹಣಕಾಸು ಮತ್ತು ಭೂಮಿಯನ್ನ ನೀಡುವ ಮೂಲಕ ಆದಷ್ಟು ತ್ವರಿತವಾಗಿ ಈ ಕೆಲಸ ಆರಂಭವಾಗಲು ಪ್ರಯತ್ನ ಪಡಬೇಕು ಅಂತ ಮನವಿ ಮಾಡಿದರು.
ಇವತ್ತೇನು ಹಲವಾರು ಸಾರಿಗೆ ವ್ಯವಸ್ಥೆಯ ಸಮಸ್ಯೆ ಇತ್ತು ನಮ್ಮ ಭಾಗದಲ್ಲಿ. ಜೊತೆಗೆ ಬಹಳ ದಿನಗಳ ಕನಸೇನಿತ್ತು ನಮ್ಮ ಕನಕಪುರ ಮಳವಳ್ಳಿ ಭಾಗದ ಜನರ ಕನಸೇನಿತ್ತು, ಆ ಕನಸು ಈಡೇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಕುಮಾರಣ್ಣನವರೇ ಮತ್ತೊಂದು ಸಾರಿ ಇಪ್ಪತ್ತೆಂಟು ವರ್ಷದ ನಂತರ, ಮೊದಲು ಕೂಡ ಎರಡು ಮೂರು ಬಾರಿ ಅವರು ಸಂಸತ್ ಸದಸ್ಯರಾಗಿದ್ದರು, ಈಗಲೂ ಅದಾದಮೇಲೆ ಅವರು ಸಂಸತ್ ಸದಸ್ಯರಾಗಿ ಇವತ್ತೇನು ಹಿಂದೆ ಮಳವಳ್ಳಿಗೆ ನಾವು ಕನಕಪುರಕ್ಕೆ ಇವತ್ತು ಈ ರೈಲ್ವೆ ಮಾರ್ಗವನ್ನು ಕೊಡಬೇಕು ಅಂತೇಳಿ ಮಾಡಿದ್ರು. ಅದು ಈಗ ನಮ್ಮ ಕನಸು ನನ್ಸಾಗ್ತಕ್ಕಂಥ ದಿಕ್ಕಿನಲ್ಲಿ ಸಾಗಿದೆ. ನಾನು ಒಂದು ಮನವಿ ಮಾಡ್ತೇನೆ ಕುಮಾರಣ್ಣನಿಗೆ, ಇವತ್ತು ಈ ಕಾರ್ಯ ಇವತ್ತು ಸಂಪೂರ್ಣವಾಗಿ ಇನ್ನು ಕೆಲವೇ ದಿನಗಳಲ್ಲಿ ಈ ರೈಲ್ವೆ ಮಾರ್ಗವನ್ನ ಮಾಡ್ತಕ್ಕಂಥದ್ದಕ್ಕೆ ತಾವು ಯಶಸ್ವಿಯಾಗಿ ಅದಕ್ಕೆ ಸಹಕರಿಸಿ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಅಡೆತಡೆಗಳು ಇಲ್ಲದೆ ಇದನ್ನ ಮಾರ್ಗವನ್ನ ಪ್ರಾರಂಭ ಮಾಡಲಿಕ್ಕೆ ತಾವು ನಮಗೆ ಸಹಕಾರ ಕೊಡಬೇಕು. ಮತ್ತೆ ಏನು ಈ ಮಂಡ್ಯದ ಜಿಲ್ಲೆಯ ಜನ ಅತಿ ಹೆಚ್ಚು ಆ, ನಿರೀಕ್ಷೆಯನ್ನ ಇಟ್ಕೊಂಡು ಹೆಚ್ಚು ಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಮಳವಳ್ಳಿ ಭಾಗಕ್ಕೆ ಒಂದು ರೈಲ್ವೆ ಮಾರ್ಗ ಇವತ್ತು ರಾಮನಗರ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ ಮೂರು ಜಿಲ್ಲೆಗೆ ಒಳಗೊಂಡಂತ ಈ ರೈಲು ಮಾರ್ಗಕ್ಕೆ ಕೂಡಲೇ ಕಾಯಕಲ್ಪ ಕಲ್ಪಿಸ್ತಾರೆ ಅಂತಕ್ಕಂಥ ಒಂದು ಇಚ್ಛೆಯಿಂದ, ಜೊತೆಗೆ ಈಗಾಗಲೇ ಮಾಡಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೂಡ ಈ ಮಾಧ್ಯಮದಲ್ಲಿ ಕೂಡ ನಾವು ತಾವು ಕೂಡ ಸಹಕಾರ ಕೊಟ್ಟಿದ್ದೀರಿ, ನಾನು ನೋಡಿದ್ದೇನೆ. ನಾವು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಆಗಿರ್ತಕ್ಕಂಥ ಏನು ಪ್ರೋಗ್ರೆಸ್ ಇದೆ ಅದೆಲ್ಲವನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಮತ್ತು ಕುಮಾರಸ್ವಾಮಿ ಅವ್ರಿಗೆ ನಾನು ಕೂಡ ಪತ್ರ ಬರೆದಿರ್ತಕ್ಕಂಥದ್ದು, ಮತ್ತು ಅವರು ಕೂಡ ವೈ ಅಶ್ವಿನಿ ವೈಷ್ಣವರು ಕುಮಾರ್ ಹತ್ರ ಚರ್ಚೆ ಮಾಡಿರ್ತಕ್ಕಂಥ ಅವರು ಪತ್ರ ಬರೆದಿರ್ತಕ್ಕಂಥದ್ದು ಕೂಡ ಇವತ್ತು ಈ ಒಂದು ಕಾರ್ಯ ಯಶಸ್ವಿ ಆಗ್ತದೆ ಅಂತಕ್ಕಂಥ ಒಂದು ನಂಬಿಕೆ ಮೇಲೆ ಮಳವಳ್ಳಿ ತಾಲೂಕಿಗೆ ಆದಷ್ಟು ಶೀಘ್ರದಲ್ಲೇ ಇದನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಕುಮಾರಣ್ಣನವರಲ್ಲಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡ್ತಾ, ರೈಲ್ವೆ ಸಚಿವರಲ್ಲೂ ಕೂಡ ಮನವಿ ಮಾಡ್ತಾ, ಇವತ್ತೇನು ನಮ್ಮ ರಾಜ್ಯದವರೇ ಸ್ಟೇಟ್ ಮಿನಿಸ್ಟರ್ ಆಗಿದ್ದಾರೆ, ರೈಲ್ವೆ ಮಿನಿಸ್ಟರ್ ಆಗಿದ್ದಾರೆ ವಿ ಸೋಮಣ್ಣವ್ರಿಗೂ ಕೂಡ ನಾನು ವಿನಯಪೂರ್ವಕವಾಗಿ ಮನವಿ ಮಾಡಿದ್ದೇನೆ. ತಮ್ಮ ಮುಖ ಮುಖಾಂತರನೂ ಕೂಡ ಮನವಿ ಮಾಡ್ತಾ ಇದ್ದೇನೆ. ಈಗೇನು ಡಿ ಪಿ ಆರ್ಗೆ ತಾವು ಆದೇಶ ಕೊಟ್ಟಿದ್ದೀರಿ, ತತ್ಕ್ಷಣದಲ್ಲೇ ಮಾಡ್ತೇವೆ ಅಂತಕ್ಕಂಥ ಆದೇಶವನ್ನ ನಮ್ಮ ಸೋಮಣ್ಣವ್ರು ಹೇಳಿದ್ದಾರೆ. ದಯಮಾಡಿ ಅದನ್ನ ಮಾಡ್ತಾ ಮಾಡಬೇಕು ಅಂತೇಳಿ ನಾನು ನನ್ನ ಮಳವಳ್ಳಿ ತಾಲೂಕಿನ ಮಹಾಜನತೆ ಮತ್ತು ಎಲ್ಲ ನನ್ನ ಜಿಲ್ಲೆಯ ಮಹಾಜನತೆ ಪರವಾಗಿ, ಮೂರು ಜಿಲ್ಲೆಯ ಮಹಾಜನತೆ ಪರವಾಗಿ ರೈಲ್ವೆ ಮಂತ್ರಿಗಳಿಗೆ ಮತ್ತು ಕುಮಾರಣ್ಣವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಹಿಂದುಳಿದ ವರ್ಗಗಳ ಅಧ್ಯಕ್ಷ ಜಯರಾಮ್, ಮುಖಂಡರಾದ ಪುಟ್ಟರಾಮು, ನಂದಕುಮಾರ್, ಕಂಸಾಗರ ರವಿ, ಕಾಂತರಾಜು, ಮೆಹಬೂಬ್ ಪಾಷಾ, ಶ್ರೀಧರ್, ಸಿದ್ದಾಚಾರಿ, ಸಾತನೂರು ಜಯರಾಮ್ ಇತರರು ಉಪಸ್ಥಿತರಿದ್ದರು.